ಆತ್ಮೀಯರೇ ನಮಸ್ಕಾರ. ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಯುವಜನ ಆಯೋಗ ಸ್ಥಾಪನೆ ಆಗಬೇಕು ಅನ್ನುವ ಒಂದು ದೊಡ್ಡ ಕೂಗು ಸುಮಾರು 4-5 ವರ್ಷಗಳಿಂದ ಕೇಳಿಸ್ತಾ ಬರ್ತಾ ಇದೆ. ಹಾಗಿದ್ರೆ ಕರ್ನಾಟಕ ರಾಜ್ಯ ಯುವಜನ ಆಯೋಗ ಯಾಕೆ ಸ್ಥಾಪನೆ ಆಗಬೇಕು ಮತ್ತು ಅದರ ಪ್ರಕ್ರಿಯೆಗಳೇನು, ಅದರ ಅಗತ್ಯ ಏನು ಅನ್ನೋದ್ರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಮಾಹಿತಿ ಹಂಚಿಕೊಳ್ಳಿದ್ದೇನೆ. ಆತ್ಮೀಯರೇ, ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಇಡೀ ದೇಶ ಇವತ್ತು ಯುವ ದೇಶ ಅಂತ ನಾವು ಭಾಷಣಗಳಲ್ಲಿ ಕೇಳಿರ್ತೀವಿ. ದೇಶದಲ್ಲಿ ಅತಿ ಹೆಚ್ಚು ಯುವ ಜನರಿದ್ದಾರೆ. ಯಾರು ಯುವಜನರು? ನ್ಯಾಷನಲ್ ಯೂತ್ ಪಾಲಿಸಿ 2014, ಕರ್ನಾಟಕ ರಾಜ್ಯ ಯುವನೀತಿ 2023ರ ಪ್ರಕಾರ, 22-23ರ ಪ್ರಕಾರ 15ರಿಂದ 29 ವರ್ಷ ವಯೋಮಾನದವರನ್ನ ಯೂತ್ ಅಂತ ಕರಿತೀವಿ, ಯುವಜನರು ಅಂತ. ಅಂತಹ 15ರಿಂದ 29 ವರ್ಷ ವಯೋಮಾನದ ಯುವಜನರ ಸಂಖ್ಯೆ ಕರ್ನಾಟಕದಲ್ಲಿ 7 ಕೋಟಿ ಅಂತ ಒಟ್ಟು ಜನರು ಅಂತ ನಾವು ಅಂದ್ಕೊಂಡ್ರೆ, ಜನಸಂಖ್ಯೆ 7 ಕೋಟಿ ಅಂದ್ಕೊಂಡ್ರೆ 2 ಕೋಟಿ 11 ಲಕ್ಷ ಈ 15ರಿಂದ 29 ವರ್ಷ ವಯೋಮಾನದವರು ಇದ್ದಾರೆ ಅಂತ ಅಂದಾಜಿಸಲಾಗಿದೆ. ಇಷ್ಟು ದೊಡ್ಡ ಯುವ ಸಮುದಾಯ ಇದೆಯಲ್ಲ, ಇದು ದೇಶದ ಆಸ್ತಿ, ಶಕ್ತಿ, ಪವರ್ ಅಂತೆಲ್ಲ ನಾವು ಹೇಳೋದ್ ನೋಡ್ತೀವಿ. ಹೌದು, ಅವರು ಯುವಜನರು ದೇಶದ ಆಸ್ತಿ, ಈ ದೇಶದ ಪವರ್, ಈ ದೇಶದ ಇವತ್ತು ಮತ್ತು ನಾಳೆ ಅಂದ್ರೆ ಭವಿಷ್ಯ, ವರ್ತಮಾನ ಮತ್ತು ಭವಿಷ್ಯ, ಅದೆಷ್ಟು ಕೂಡ ಯೂತ್ ಯುವಜನರ ಕುರಿತಾಗಿ ಈ ತರದೊಂದು ದೃಷ್ಟಿಕೋನ ಇರೋದು ನಾವೆಲ್ಲ ಕಡೆ ನೋಡ್ತೀವಿ. ಆದರೆ ಯುವಜನರ ಬದುಕಿನಲ್ಲೂ ಕೂಡ ಸಾಕಷ್ಟು ಸವಾಲುಗಳಿದ್ದಾವೆ. ಅವರು ಕೂಡ ಅವರ ಭವಿಷ್ಯವನ್ನ, ಶಿಕ್ಷಣವನ್ನ, ಅಂದ್ರೆ ಭವಿಷ್ಯವನ್ನು ಉಜ್ವಲವಾಗಿ ರೂಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಕುಂದುಕೊರತೆಗಳನ್ನು ಎದುರಿಸ್ತಿದ್ದಾರೆ ಅನ್ನೋದು ಕೂಡ ವಾಸ್ತವ. ನಾವು ಅದನ್ನ ಬಿಟ್ಟು ಮಾತನಾಡೋಕ್ಕಾಗಲ್ಲ. ಇವತ್ತಿಗೂ ಕೂಡ ಯುವಜನರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಕೈಗೆಟುಕುವ ದರದಲ್ಲಿ ಶಿಕ್ಷಣ ಸಿಗ್ತಾ ಇಲ್ಲ, ಮತ್ತು ಯುವಜನರಿಗೆ ಅವರ ಆರ್ಥಿಕ, ಸಾಮಾಜಿಕವಾಗಿ ಕೂಡ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಆತ್ಮಹತ್ಯೆಯ ಪ್ರಮಾಣ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ 2021 ನೀವೇನಾದ್ರೂ ಚೆಕ್ ಮಾಡಿ ನೋಡಿ, ಈ 15ರಿಂದ 29 ವರ್ಷ ವಯೋಮಾನದವರ ಆತ್ಮಹತ್ಯೆ ಪ್ರಮಾಣ ಹೆಚ್ಚು ಕಮ್ಮಿ 37% ಆತ್ಮಹತ್ಯೆಯನ್ನು ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ಕೂಡ ಹಿಂದೆ ಬಿದ್ದಿಲ್ಲ. I think ರಾಷ್ಟ್ರದ ರ್ಯಾಂಕಿಂಗ್ ತಗೊಂಡ್ರೆ ಕರ್ನಾಟಕ ಬಹುಶಃ 2ನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಮತ್ತು ಈ ದೇಶದ ಒಂದು ಆರೋಗ್ಯದ ಸಮೀಕ್ಷೆ ಹೇಳುತ್ತೆ, ಈ ದೇಶದ ಯುವಜನರಲ್ಲಿ 40% ಅಷ್ಟು ಯುವಜನರು ಒಂದಲ್ಲ ಒಂದು ರೀತಿಯಾದಂತಹ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ.
ಹೀಗೆ ಯುವಜನರ ಬದುಕಿನಲ್ಲಿ ಅವರು ಯುವಜನರ ಆಗಿರುವ ಕಾರಣಕ್ಕೆ ಸಾಕಷ್ಟು ಸಮಸ್ಯೆಗಳಿಗೆ ಒಳಗಾಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅವ್ರ ಮೇಲೆ ವೈಲೆನ್ಸ್ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ಲೈಂಗಿಕ ದೌರ್ಜನ್ಯ ಆಗ್ತಾ ಇರೋದನ್ನ ನಾವು ನೋಡ್ತಿದೀವಿ ಯುವತಿಯರ ಮೇಲೆ, ಯುವಕರ ಮೇಲೆ, ಮತ್ತು ಮರ್ಯಾದಾ ಹತ್ಯೆಗಳನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಅವರ ಬದುಕಿನಲ್ಲಿ ಸಾಕಷ್ಟು ಸಂಕಷ್ಟಗಳು ಇದ್ದಾವೆ. ಹಾಗಾಗಿ ಯುವಜನರ ಸಕಾರಾತ್ಮಕವಾದಂತ ಒಂದು ಮುಖ, ಯುವಜನರ ಕುರಿತಾಗಿ ಇನ್ನೊಂದು ಈ ತರದ ಅವರು ಎದುರಿಸ್ತಿರೋ ಸವಾಲಿನ ಇನ್ನೊಂದು ಮುಖವೂ ಕೂಡ ಇದೆ ಅನ್ನೋದು ನಮ್ಮೆಲ್ಲರಿಗೆ ಗೊತ್ತಿರಬೇಕು. ಹಾಗೆ ಅವರನ್ನ ಸಬಲೀಕರಣ ಮಾಡಬೇಕು ಅನ್ನುವುದಾದ್ರೆ ನಮ್ಮ ಹತ್ರ ಒಂದಷ್ಟು ಸರ್ಕಾರ ಈಗಾಗಲೇ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಮೂಲಕ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಮೂಲಕ ಅವರ ಸಬಲೀಕರಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ತಂದಿದೆ. ಆದರೆ ಆ ಕಾರ್ಯಕ್ರಮಗಳು ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪ್ತಿದ್ಯಾ? ಅವರ ಸಬಲೀಕರಣ ಸಾಧ್ಯ ಆಗ್ತಾ ಇದೆಯಾ? ಅವರ ಪರಿಸ್ಥಿತಿ ಹೀಗೆ ಹೇಗಿದೆ? ಆ ಪರಿಸ್ಥಿತಿಯಿಂದ ಅವರನ್ನ ಮೇಲೆತ್ತುವುದಕ್ಕೆ ನಾವು ಏನ್ ಮಾಡಬೇಕು ಅನ್ನುವ ಚಿಂತನೆ ಇದೆಯಲ್ಲ, ಈ ಚಿಂತನೆನ ಯಾರು ಮಾಡಬೇಕು ಮತ್ತು ಈಗ ಆಗ್ತಾ ಇರುವ ಚಟುವಟಿಕೆಗಳನ್ನ ಮೇಲುಸ್ತುವಾರಿಯನ್ನ ಯಾರು ನೋಡಬೇಕು? ಅವ್ರಿಗೆ ಇರಬಹುದಾದಂತ ಯೋಜನೆಗಳು ತಲುಪಿಸದೇ ಇದ್ರೆ ಯುವ ಜನರು ಯಾರನ್ನ ಎಲ್ಲಿ ನ್ಯಾಯ ಕೇಳಬೇಕು ಅನ್ನುವ ಪ್ರಶ್ನೆಗಳು ಸಹಜವಾಗಿ ನಮ್ಮ ಮುಂದೆ ಬರುತ್ತೆ. ಬಹುಶಃ ರಾಜ್ಯ ಯುವಜನ ಆಯೋಗ ಸ್ಥಾಪನೆ ಆದರೆ ಇಂತಹ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದು ಸರಳ ಆಗತ್ತೆ ಅನ್ನುವ ಆಶಯದೊಂದಿಗೆ ಕರ್ನಾಟಕ ರಾಜ್ಯ ಯುವ ಕಾರ್ಯಕರ್ತರ ವೇದಿಕೆ ಮತ್ತು ಹಲವಾರು ಯುವಜನ ಪರವಾಗಿ ಕೆಲಸ ಮಾಡ್ತಿರುವ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಮತ್ತು NGOಗಳು ರಾಜ್ಯದಲ್ಲಿ ಯುವಜನರಿಗೆ ಒಂದು ಪ್ರತ್ಯೇಕವಾದಂಥ ಯುವಜನ ಆಯೋಗ ಆಗಬೇಕು ಅನ್ನುವ ಒಂದು ಧ್ವನಿಯನ್ನ ಸುಮಾರು 7-8 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಬೆಂಗಳೂರಿನ ಸಂವಾದ ಸಂಸ್ಥೆ 2019ನೇ ಸಾಲಿನಲ್ಲಿ ಏರ್ಪಡಿಸಿದಂತಹ ಯುವಜನ ಹಬ್ಬದಲ್ಲಿ ಆಗಿನ ಸಚಿವರಾಗಿದ್ದಂತಹ ರಹೀಂ ಖಾನ್ ರವರು ಕೂಡ ಅದರಲ್ಲಿ ಭಾಗವಹಿಸಿರ್ತಾರೆ. ಅವ್ರಿಗೆ ಈ ವಿಷಯವನ್ನ ಮಂಡಿಸಿದಾಗ, ಹೌದು, ಈ ಯುವಜನ ಆಯೋಗ ರಚನೆ ಮಾಡುವಂಥದ್ದು ಒಂದು ಆದ್ಯತೆ ವಿಷಯ, ನಾವು ಕಡ್ಡಾಯವಾಗಿ ನಮ್ಮ ಸರ್ಕಾರ ಇದನ್ನ ಮಾಡ್ತೀವಿ, ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಂತ ವರದಿಯನ್ನ ಕೊಡಿ ಅಂತ ಕೇಳಿದ್ರು. ಹಾಗಾಗಿ ಸಂಘ ಸಂಸ್ಥೆಗಳು ಆ ವರದಿಯನ್ನ ಸರ್ಕಾರಕ್ಕೆ, ಮಾನ್ಯ ಸಚಿವರಿಗೆ ತಲುಪಿಸಿದ್ರು. ದುರದೃಷ್ಟವಶಾತ್ ಆನಂತರ ಸರ್ಕಾರ ಚೇಂಜ್ ಆಗಿದ್ರಿಂದ ಆ ಒಂದು ಪ್ರಕ್ರಿಯೆ ಹಿಂದೆ ಬಿದ್ದೋಯ್ತು. ಯಾವುದೇ ಸರ್ಕಾರವಾಗಲಿ ನಾವು ನಿಜವಾಗಿ ಯುವಜನರ ಸಬಲೀಕರಣಕ್ಕೆ ನಾವು ಕೆಲಸ ಮಾಡಬೇಕು ಅನ್ನುವ ಬಗ್ಗೆ ನೈಜ ಕಾಳಜಿ ಇದ್ದದ್ದೇ ಆದರೆ ಯುವಜನ ಆಯೋಗವನ್ನ ರಚನೆ ಮಾಡುವುದು ಪ್ರಮುಖ ಆದ್ಯತೆಯಾಗಿ ತೆಗೆದುಕೊಳ್ಬೇಕು. ಒಂದ್ ವೇಳೆ ಇದು ಆದ್ರೆ ಉಭಯ ಸದನಗಳಲ್ಲಿ ಇಂಥದ್ದೊಂದು ಮಸೂದೆ ಮಂಡನೆ ಆಗ್ಬೇಕು, ರಾಜ್ಯ ಯುವಜನ ಆಯೋಗ ಕಾಯ್ದೆ ಅಲ್ಲಿ ಮಂಡಿಸಬೇಕು. ಎರಡೂ ಸದನಗಳಲ್ಲೂ ಕೂಡ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಅದಕ್ಕೆ ಬಹುಮತ ಸಿಗ್ಬೇಕು. ಸಿಕ್ಕಿದ ಮೇಲೆ ಅದು ರಾಜ್ಯಪಾಲರಿಗೆ ಹೋಗಿ ಅವ್ರ ರಾಜ್ಯಪಾಲರ ಅಂಕಿತ ಆದ್ರೆ ಅದಕ್ಕೆ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಯುವಜನ ಆಯೋಗ ಸ್ಥಾಪನೆ ಆಗುತ್ತೆ.
ಇಂಥ ಸ್ಥಾಪನೆಗೊಂಡಂತ ಆಯೋಗ ಸಹಜವಾಗಿ ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಮಕ್ಕಳಿಗಾಗಿ ಅವರ ಹಕ್ಕುಗಳನ್ನ ರಕ್ಷಣೆ ಮಾಡ್ಲಿಕ್ಕಾಗಿ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದೆ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಇದೆ, ಕಾನೂನು ಆಯೋಗ ಇದೆ, ಹೀಗೆ ಬೇರೆ ಬೇರೆ ಸಾಕಷ್ಟು ಆಯೋಗಗಳನ್ನ ನಾವು ನೋಡ್ತಾ ಇದ್ದೇವೆ. ಈ ಎಲ್ಲ ಆಯೋಗದಂತೆ ಕರ್ನಾಟಕ ರಾಜ್ಯ ಯುವಜನ ಆಯೋಗವೂ ಕೂಡ ಯುವಜನರಿಗೆ ಹಕ್ಕುಗಳನ್ನ ಘೋಷಿಸುವ, ಆ ಹಕ್ಕುಗಳು ಮತ್ತು ಕಾರ್ಯಕ್ರಮಗಳು ಸರಿಯಾಗಿ ತಲುಪದೇ ಇದ್ದಾಗ ಅವುಗಳನ್ನ ಮೇಲುಸ್ತುವಾರಿ ಮಾಡುವ, ಅದು ಹೇಗೆ ಅನುಷ್ಠಾನ ಆಗ್ತಾ ಇದೆ ಅಂತ ಪ್ರಗತಿ ಪರಿಶೀಲನೆ ನಡೆಸುವ ಮತ್ತು ಅವರ ಹಕ್ಕುಗಳು ಕಾರ್ಯಕ್ರಮಗಳು ಅನುಷ್ಠಾನ ಆಗದೇ ಇದ್ದಂತ ಸಂದರ್ಭಗಳಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳುವ ಮತ್ತು ಸಾರ್ವಜನಿಕರಿಂದ ಯುವಜನರಿಂದ ಯುವಜನ ಹಕ್ಕುಗಳು ಮತ್ತು ಯುವಜನರ ಮೇಲೆ ಆಗ್ತಿರುವಂತಹ ತಲ್ಲಣಗಳು ಮತ್ತು ದೌರ್ಜನ್ಯಗಳನ್ನ ಕುರಿತಾಗಿ ದೂರು ಸ್ವೀಕರಿಸುವ, ವಿಚಾರಣೆ ನಡೆಸುವ ಮತ್ತು ಯುವಜನ ಅಭಿವೃದ್ಧಿ ಮತ್ತು ಯುವಜನ ಸಬಲೀಕರಣಕ್ಕೆ ಸಂಬಂಧಿಸಿದಂತ ಸಂಶೋಧನೆಯನ್ನು ನಡೆಸುವ, ಸರ್ಕಾರಕ್ಕೆ ಸೂಕ್ತ ಶಿಫಾರಸುಗಳನ್ನ ತನ್ನ ಸಂಶೋಧನೆ ಮತ್ತು ಪರಿಶೀಲನಾ ಭೇಟಿ ಮತ್ತು ತನಿಖೆಯ ಸಂದರ್ಭದಲ್ಲಿ ಕಂಡುಕೊಂಡಂತ ಅಂಶಗಳ ಆಧಾರದ ಮೇಲೆ ಯುವಜನರ ಬದುಕಿನಲ್ಲಿ ಪರಿವರ್ತನೆ ತರೋದಕ್ಕೆ ಬೇಕಾದಂತಹ ಸೂಕ್ತ ಕ್ರಮಗಳನ್ನ ಶಿಫಾರಸು ಮಾಡುವ, ಅಧ್ಯಯನ ನಡೆಸುವ, ಹೀಗೆ ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನ ರಾಜ್ಯ ಯುವಜನ ಆಯೋಗ ರಚನೆ ಆದ್ರೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ದೊಡ್ಡ ಏನು ಕರ್ನಾಟಕ ಇಡೀ ದೇಶಕ್ಕೆ ಒಂದು ಮಾದರಿಯಾಗುವಂತ ಒಂದು ಅವಕಾಶ ನಮ್ಮ ಮುಂದಿದೆ. ನಾವು ಸಮಾಜವಾಗಿ, ಸಂಘಟನೆಯವರಾಗಿ, ಯುವಜನರಾಗಿ, ಯುವಜನ ಸಂಘಗಳಾಗಿ, ನಾವು ಸರ್ಕಾರವಾಗಿ ಯುವಜನ ಸಬಲೀಕರಣಕ್ಕೆ ನಾವು ಆದ್ಯತೆ ಕೊಡುವುದಾದ್ರೆ ಈ ರಾಜ್ಯದಲ್ಲಿ ಕಡ್ಡಾಯವಾಗಿ ಕರ್ನಾಟಕ ರಾಜ್ಯ ಯುವಜನ ಆಯೋಗವನ್ನು ಸ್ಥಾಪನೆ ಮಾಡುವುದು ಆದ್ಯತೆ ಆಗಬೇಕು. ಬಹುಶಃ ಇನ್ನು ಕೆಲವೇ ವರ್ಷಗಳಲ್ಲಿ ಅಂಥದ್ದೊಂದು ಕ್ರಮವನ್ನ ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನುವ ಆಶಯ ವ್ಯಕ್ತಪಡಿಸ್ತಾ ನಾವೆಲ್ಲರೂ ಅದಕ್ಕಾಗಿ ಕೆಲಸ ಮಾಡೋಣ. ಯುವಜನರ ಬದುಕಿನಲ್ಲಿ ಒಂದು ಸಕಾರಾತ್ಮಕವಾದಂಥ ಪರಿವರ್ತನೆ ತರುವ ಮೂಲಕ ಯುವಜನರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಸದೃಢರಾಗ್ತಾ ಅವರು ಸುಂದರವಾದ ಬದುಕನ್ನ ರೂಪಿಸಿಕೊಳ್ಳುವುದಕ್ಕೆ ಅಗತ್ಯ ವೇದಿಕೆಗಳನ್ನು ಸೃಷ್ಟಿ ಮಾಡ್ತಾ ಆ ಮೂಲಕ ಅವರು ಸಬಲೀಕರಣಗೊಂಡ ಯುವಜನರು ತನ್ನ ರಾಜ್ಯ ಮತ್ತು ರಾಷ್ಟ್ರವನ್ನ ನಿಜವಾಗ್ಲೂ ಅವರು ಕಟ್ಟುವ ಕೆಲಸವನ್ನ ಮಾಡೇ ಮಾಡ್ತಾರೆ. ಯುವಜನ ಸಬಲೀಕರಣದ ಉಪ ಉತ್ಪತ್ತಿ ಅಂತ ಅನ್ಬೋದು ಈ ದೇಶ ಮತ್ತು ರಾಜ್ಯವನ್ನ ಕಟ್ಟುವ ಪ್ರಕ್ರಿಯೆ. ಬಟ್ ನಾವು ಯುವಜನರನ್ನೇ ಸಬಲೀಕರಣ ಮಾಡದೆ, ಅವರ ಹಕ್ಕುಗಳನ್ನೇ ರಕ್ಷಣೆ ಮಾಡದೆ, ಅವರ ಯೋಗಕ್ಷೇಮವನ್ನ ನಾವು ಗಮನಿಸದೆ ಕೇವಲ ದೇಶ ಕಟ್ಟಬೇಕು ಅನ್ನುವುದು ಅಸಾಧ್ಯವಾದಂತಹ ಮಾತು. ಮೊದಲಿಗೆ ದೇಶ ಕಟ್ಟುವ ಯುವಜನರನ್ನು ನಾವು ಕಟ್ಟುವ ಕೆಲಸವನ್ನ ಮಾಡೋಣ. ಆ ಕಟ್ಟುವ ಕೆಲಸದಲ್ಲಿ ರಾಜ್ಯ ಯುವಜನ ಆಯೋಗ ಮಹತ್ವದ ಪಾತ್ರ ವಹಿಸುತ್ತೆ ಖಂಡಿತ. ಹಾಗಾಗಿ ಈ ವಿಚಾರ ಹೆಚ್ಚೆಚ್ಚೆಚ್ಚೆಚ್ಚು ಜನರ, ಅದರಲ್ಲೂ ವಿಶೇಷವಾಗಿ ಯುವ ಸಮುದಾಯಕ್ಕೆ, ಯುವಜನರ ಹೃದಯಗಳಿಗೆ ನಾವು ತಲುಪಿಸ್ಬೇಕು. ಈ ಹಿನ್ನೆಲೆಯಲ್ಲಿ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ಎಲ್ಲರಿಗೆ ಒಂದು ಶೇರ್ ಮಾಡುವ ಮೂಲಕ ಈ ಯುವಜನ ಆಯೋಗ ಆಂದೋಲನದಲ್ಲಿ ಭಾಗವಹಿಸಿ ಅಂತ ನಿಮ್ಮಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.